ಇತ್ತೀಚೆಗೆ ನೋಡ್ತಾ ಇರ್ಬೋದು, ಎಲ್ಲರಿಗೂ ಕಾಲ್ಗಂಟು ನೋವು, ಕೈಗಂಟು ನೋವು 25 ವರ್ಷದವರಿಗಿಂದನೇ ಶುರು ಆಗ್ತಾ ಇದೆ. ಇಂಥ ಪ್ರಾಬ್ಲಮ್ಗಳಿಗೆ ಅಂತ ಹೇಳ್ಬಿಟ್ಟು ನಾವೊಂದು ಕಷಾಯಂ ಟೀ ಅಂತ ಹೇಳಿ ಮಾಡಿದ್ದೀವಿ. ಇದನ್ನು ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಬಿಸಿ ನೀರಲ್ಲಿ ಒಂದು ಡಿಪ್ ಬ್ಯಾಗ್ನ 2ರಿಂದ 3 ನಿಮಿಷ ಡಿಪ್ ಮಾಡಿಬಿಟ್ಟು ಯೂಸ್ ಮಾಡಿದ್ರೆ ಆಯ್ತು. ವಿತಿನ್ 15 ಡೇಸ್ 20 ಡೇಸಲ್ಲಿ ರಿಸಲ್ಟ್ ಸಿಗುತ್ತೆ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಧೀಶ್ ಅಂತ ಹೇಳಿ. ನಾನು ಆಯುರ್ವೇದ ವೈದ್ಯನಾಗಿ ಕಮ್ಮರಡಿಯಲ್ಲಿ ಒಂದು ಕ್ಲಿನಿಕಲ್ಲಿ ಮಾಡ್ತಾಯಿದ್ದೀನಿ ಹಾಗೂ ನಮ್ಮದೇ ಒಂದು ಆಸ್ಪತ್ರೆಯಲ್ಲಿ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ನಾವು ಇತ್ತೀಚೆಗೆ ನೋಡ್ತಾ ಇರ್ಬೋದು, ಎಲ್ಲರಿಗೂ ಕಾಲ್ಗಂಟು ನೋವು, ಕೈಗಂಟು ನೋವು 25 ವರ್ಷದವರಿಗಿಂದನೇ ಶುರು ಆಗ್ತಾ ಇದೆ. ಎಲ್ಲರೂ ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಸುಸ್ತಾಗುತ್ತೆ, ಮೈಕೈ ನೋವು ಬರುತ್ತೆ, ಕೈ ಕಾಲು ಗಂಟು ನೋವು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಂಥ ಪ್ರಾಬ್ಲಮ್ಗಳಿಗೆ ಅಂತ ಹೇಳ್ಬಿಟ್ಟು ನಾವೊಂದು ಕಷಾಯಂ ಟೀ ಅಂತ ಹೇಳಿ ಮಾಡಿದ್ದೀವಿ. ಇದು ಕಷಾಯಂ ಟೀ ಫಾರ್ ಜಾಯಿಂಟ್ ಪೈನ್ ಅಂತ ಮಾಡಿರೋಂಥ ಒಂದು ಕಷಾಯಂ ಟೀ ಇದು. ಸೊ ಇದನ್ನು ನಿಮಗೆ ಯಾವುದೇ ಥರ ಕಾಲು ಗಂಟು ನೋವಿರ್ಬೋದು ಅಥವಾ ಆರ್ಥ್ರೈಟಿಸ್ ಈ ಥರ ಪ್ರಾಬ್ಲಮ್ಗಳು, ಮೂಳೆ ಮೂಳೆ ತಿಕ್ಕಾಟದಿಂದ ಏನು ಮೂಳೆ ಸೌದಿರುತ್ತೆ, ಸೊ ಮತ್ತು ಬೇರೆ ಮಸಲ್ ಪೇಯ್ನ್ ಏನಿದೆ, ಈ ಥರ ಯಾವುದೇ ಥರದ ಸೊಂಟ ನೋವುಗಳು, ಈ ಥರ ಪೇಯ್ನ್ಗಳಿಗೆಲ್ಲ ಇದು ಹೆಲ್ಪ್ ಆಗುತ್ತೆ. ಇದು ಸ್ವದಾಯು ಜಾಯಿಂಟ್ ಪೇಯ್ನ್ ಅಂತ ಹೇಳ್ಬಿಟ್ಟು ಇದನ್ನು ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಬಿಸಿ ನೀರಲ್ಲಿ ಒಂದು ಡಿಪ್ ಬ್ಯಾಗ್ನ 2ರಿಂದ 3 ನಿಮಿಷ ಡಿಪ್ ಮಾಡಿಬಿಟ್ಟು ಯೂಸ್ ಮಾಡಿದ್ರೆ ಆಯಿತು. ಈ ಥರ ದಿನ ಬೆಳಗ್ಗೆ ಎದ್ದ ತಕ್ಷಣ ಯೂಸ್ ಮಾಡಿದ್ರೆ ವಿತಿನ್ 15 ಡೇಸಲ್ಲಿ 20 ಡೇಸಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮಗೆ ಎಲ್ಲೆಲ್ಲಿಂದನೋ ಮೈಕೈ ನೋವು, ಕೈಕಾಲು ಗಂಟು ನೋವು, ಆರ್ಥ್ರೈಟಿಸ್ ಈ ಥರ ಪ್ರಾಬ್ಲಮ್ಗಳು ಬಂದವರು ಇದನ್ನು ಉಪಯೋಗಿಸಿದವರಿಗೆ ಸರಿಯಾಗಿದೆ, ತಕ್ಷಣದಲ್ಲೇ ಸರಿಯಾಗಿದೆ. ಅದ್ರ ಜೊತೆಗೆ ಬರೀ ಕಷಾಯಂ ಟೀ ಮಾತ್ರ ಅಲ್ಲ, ಅದ್ರ ಜೊತೆಗೆ ಪೇಯ್ನ್ ಆಯಿಲ್ ಕೂಡ ಬರುತ್ತೆ. ಈ ಪೇಯ್ನ್ ಆಯಿಲ್ ಏನಂದರೆ ಯಾವ ಜಾಗದಲ್ಲಿ ನೋವಿದೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಎಡದ ಕಾಲಿನ ಗಂಟು ನೋವು, ಕಾಲು ಗಂಟು ನೋವಲ್ಲಿ ಬರ್ತಾ ಇದೆ ನೀ ಜಾಯಿಂಟಲ್ಲಿ ಅಂತಂದರೆ ಆ ಜಾಗಕ್ಕೆ ನಿಮಗೆ ಡೈಲಿ 2ರಿಂದ 3 ಗಂಟೆ ಆ ಜಾಗಕ್ಕೆ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಬಿಸಿ ನೀರಿಂದ ವಾಶ್ ಮಾಡಿದ್ರೆ ಆ ಥರ ಏನೇ ಪ್ರಾಬ್ಲಮ್ಗಳಿದ್ರು ವಿತಿನ್ 15 ಡೇಸ್ 20 ಡೇಸಲ್ಲಿ ರಿಸಲ್ಟ್ ಸಿಗುತ್ತೆ. ಇದು ಸ್ವದಾಯು ಬರ್ನ್ ಕ್ರೀಮ್ ಅಂತ ಹೇಳ್ಬಿಟ್ಟು, ಇದು ನಿಮಗೆ ಸ್ಪೆಷಲ್ ಏನಪ್ಪ ಅಂತಂದರೆ ಇದ್ರ ಬಗ್ಗೆ ಇದು ಪಾರಂಪರಿಕವಾಗಿ ತುಂಬ ಜನ ನೆಡ್ಸ್ಕೊಂಬಂದಿರೋವಂಥ ಒಂದು ಪ್ರಾಡಕ್ಟ್ ಇದು. ಇದನ್ನು ಆಯುರ್ವೇದದಲ್ಲಿ ನಾವು ಮತ್ತೆ ನೋಡಿಬಿಟ್ಟು ರಿಸರ್ಚ್ ಮಾಡಿ ಇದ್ರ ಮೇಲೆ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇರೋವಂಥ ಒಂದು ಪ್ರಾಡಕ್ಟ್. ಇದು ಯಾವುದ್ಯಾವುದಕ್ಕೆ ಉಪಯೋಗ ಅಂತಂದರೆ ಸುಟ್ಟುಗಾಯ ಅಥವಾ ಸುಟ್ಟುಗಾಯದ ಕಲೆಗಳು ಏನೇನು ಉಳಿದಿರುತ್ತೆ ಅಂಥ ಜಾಗಗಳಿಗೆ ಇದನ್ನು ಡೈಲಿ 1ರಿಂದ 2 ಸತಿ ಉಪಯೋಗಿಸೋದ್ರಿಂದ ಆ ಥರ ಏನೇ ಸುಟ್ಟುಗಾಯದ ಕಲೆಗಳು ಉಳ್ಕೊಂಡಿದ್ರು ಕೂಡ ಸರಿಯಾಗುತ್ತೆ. ಈಗ ಯೂಶ್ವಲಿ ಮನೆಯಲ್ಲಿ ಅಡುಗೆ ಮಾಡೋರು ಪದೇ ಪದೇ ಸುಟ್ಕೊಳ್ತಾ ಇರ್ತಾರೆ ಅಥವಾ ಯಾವುದೇ ಒಂದು ಬೆಂಕಿ ಅವಘಡದಿಂದ ಸುಟ್ಕೊಂಡಿರ್ಬೋದು, ಅಂಥವರಿಗೆ ಈ ಸ್ವದಾಯು ಬರ್ನ್ ಕ್ರೀಮನ್ನು ದಿನ 1ರಿಂದ 2 ಸತಿ ಕಂಟಿನ್ಯೂಸ್ ಯೂಸ್ ಮಾಡೋದ್ರಿಂದ 1 ತಿಂಗಳು 2 ತಿಂಗಳು ಆ ಥರ ಕಲೆಗಳಿದ್ರೂ ಕೂಡ ಕ್ಲಿಯರ್ ಆಗುತ್ತೆ.
ಇದು ಯೂಸ್ ಮಾಡೋಕ್ಕೆ ಏಜ್ ಲಿಮಿಟ್ ಏನಿಲ್ಲ?
ಇದಕ್ಕೆ ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಇದನ್ನು. ಇದರ ಒಂದು ಬಾಕ್ಸಿನ ಬೆಲೆ ಬಂದುಬಿಟ್ಟು 98 ರೂಪಾಯಿ ಇರುತ್ತೆ. ನಿಮಗೆ ಇದು ಒಂದು ಬಾಕ್ಸಲ್ಲಿ 50 ಗ್ರಾಮ್ ಬರುತ್ತೆ. ಇದು ನಮ್ಮ ಕಷಾಯಂ ಟೀ ಅಥವಾ ಪೇಯ್ನ್ ಆಯಿಲ್ ಇದೆಲ್ಲದನ್ನು ನೀವು ನಮಗೆ ಆರ್ಡ್ರ್ ಹೇಗೆ ಮಾಡಬೇಕಂತಂದರೆ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ತಿಳಿಸ್ಕೊಡ್ತೀವಿ. ಆ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡ್ಬೋದು ಅಥವಾ ನಮ್ಮ ವೆಬ್ಸೈಟ್ swadayu.in ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗಿಬಿಟ್ಟು ಬೇಕಾದ್ರೆ ತೊಗೋಬೋದು. ಇಲ್ಲ ಅಂತಂದರೆ ನಮ್ಮ ಸ್ಟೋರ್ ಕೂಡ ಇದೆ ಶೃಂಗೇರಿಲಿ, ಅಲ್ಲಿಗೂ ಬಂದು ತೊಗೋಬೋದು.
ಎಷ್ಟು ದಿನದಲ್ಲಿ ಗೊತ್ತಾಗತ್ತಾ?
ಸರ್, ನಿಮಗೆ ಇದು 15-20 ಡೇಸಲ್ಲೇ ಪ್ರಾಪರಾಗಿ ರಿಸಲ್ಟ್ ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಮ್ಮಿ ಆಗ್ತಿರೋ ಅಂಥದ್ದು. ಕ್ಲಿಯರ್ ಆಗೋಕ್ಕೆ ಈಗ ಒಬ್ಬರಿಂದ ಒಬ್ಬರಿಗೆ ಎಕ್ಸಾಕ್ಟಾಗಿ ನಾವು ಇಷ್ಟೇ ದಿನ ಅಂತ ಹೇಳೋಕ್ಕೆ ಬರಲ್ಲ, ಸಿವಿಯರಿಟಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಬಟ್ ಜಾಸ್ತಿ ಇದ್ದವರಿಗೆ ಸ್ವಲ್ಪ ದಿನ ಜಾಸ್ತಿ ಉಪಯೋಗಿಸ್ತಾ ಹೋದಂಗೂ ಕಮ್ಮಿ ಆಗ್ತಾ ಹೋಗುತ್ತೆ.
ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ವಾ?
ಇದರಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇದು 100% ಆಯುರ್ವೇದಿಕ್ಕು, ಒಂದು ಪ್ರಿಸರ್ವೇಟಿವ್ ಕೂಡ ಹಾಕಿರಲ್ಲ. 100% ನ್ಯಾಚುರಲ್ ಆಗಿ ಸಪ್ಲಿಮೆಂಟ್ ಡೈಲಿ ಉಪಯೋಗಿಸುವಂಥ ಒಂದು ಪ್ರಾಡಕ್ಟಾಗಿ ಮಾಡಿದ್ದೀವಿ ಅಷ್ಟೇ.
ಇದು ಕಾಲು ಮೂಳೆಗಳು ಸ್ಟ್ರಾಂಗ್ ಆಗುತ್ತಾ?
ಹೌದು, ಇದರಿಂದ ಇದು ಉಪಯೋಗಿಸೋದ್ರಿಂದ ಮೂಳೆ ಸ್ಟ್ರೆಂತ್ ಅಥವಾ ಮಾಂಸಖಂಡಗಳು ಇದ್ರ ಸ್ಟ್ರೆಂತು ಡೇ ಬೈ ಡೇ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಎಕ್ಸಾಂಪಲ್ಗೆ ನಮ್ಮ ಹತ್ರ ಒಂದು ಪೇಷಂಟ್ ಬಂದಿದ್ರು. ಅವ್ರು ಹೇಗೆ ಅಂದರೆ ಆಮವಾತ ಅಂತ ಹೇಳ್ಬಿಟ್ಟು ಡಯಾಗ್ನೋಸ್ ಮಾಡಿದರು. ಅದು ಆಮವಾತ ಅಂದರೆ ಏನಂದರೆ ನಿಮಗೆ ಕಾಲು ಗಂಟು ನೋವು ತುಂಬ ತಿಂಗಳುಗಳು ವರ್ಷಗಳಿಂದನೇ ಇದ್ವು. ಅದರಿಂದ ಅಲೋಪತಿಯಲ್ಲಿ ನಿಮಗೆ ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳಿದರು ಅವರು. ಆಯುರ್ವೇದದಲ್ಲಿ ಆಮವಾತ ಅಂತ ಡಯಾಗ್ನೋಸ್ ಮಾಡಿದರು. ಸೊ ಈ ಸಮಸ್ಯೆ ಇದ್ದವರು ತುಂಬ ದಿನಗಳಿಂದ ಏನು ಪರದಾಡ್ತಾಯಿದ್ರು ಈ ಒಂದು ಸಮಸ್ಯೆ ಕೈ ಕಾಲು ಗಂಟು ನೋವಿಂದ. ಸೊ ನಮ್ಮ ಒಂದು ಕಷಾಯಂ ಟೀ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ವಿತಿನ್ 20 ಡೇಸ್ ಒಳಗೆ ಅವರಿಗೆ ತಕ್ಷಣ ರಿಲೀಫ್ ಸಿಕ್ಕಿದೆ. ಮತ್ತು ಅವರು ಕಂಟಿನ್ಯೂಸ್ ಯೂಸ್ ಮಾಡ್ತಾಯಿದ್ದಾರೆ. ಇವತ್ತಿಗೂ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಜೊತೆಗೆ ಈ ಆಯಿಲ್ನು ಕೂಡ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಫ್ಲೆಕ್ಸಿಬಿಲಿಟಿ ಬರ್ತಾಯಿದೆ ಓಡಾಡೋಕ್ಕೆ. ತುಂಬ ಮುಂಚೆ ಡ್ರೈವರ್ಸ್ ಎಲ್ಲ ತುಂಬ ಕಷ್ಟ ಆಗ್ತಾಯಿತ್ತು ಓಡ್ಸೋಕ್ಕೆ ಅನ್ನೋರೆಲ್ಲ ಈಗ ಆರಾಮಾಗಿ ಡ್ರೈವಿಂಗ್ ಮಾಡ್ತಾರೆ. ತುಂಬ ಮನೆಯಲ್ಲಿ ಕೆಲಸದವರು, ತೋಟಕ್ಕೆ ಹೋಗೋರು, ಇವರೆಲ್ಲರೂ ಮೈಕೈ ನೋವು ಸೊಂಟ ನೋವು ಅನ್ನೋರೆಲ್ಲ ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದಾರೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ.